ಕ್ರೇಜಿಯಾಗಿ ಮಾಡಿದ್ದಾರೆ. ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ತುಂಬಾ ಸಖತ್ತಾಗಿದೆ. ನೀವು ನೋಡಿ, ನೀವು ನೋಡಿದ್ರೇನೆ ಗೊತ್ತಾಗೋದು. ಸೊ ಎಲ್ಲಾ ಸೀನು ಚೆನ್ನಾಗಿದೆ. ಆ, ಕೋಮಲ್ ಅವ್ರ ಸರ್ದು ಆಕ್ಟಿಂಗ್ ಅಂತೂ ಸಖತ್ತಾಗಿದೆ. Tanisha ಅಂತೂ ಸಖತ್ತಾಗಿ ಮಾಡಿದ್ದಾರೆ. ಸೊ ನಾನ್ ಹೇಳೋದಕ್ಕಿಂತ ನೀವು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. Thank you.
Super ಇದೆ.
ತುಂಬಾ ತುಂಬಾ ಚೆನ್ನಾಗಿದೆ. ತನುಷದ್ದು ತುಂಬಾ ಚೆನ್ನಾಗಿದೆ, ಕೋಮಲ್ದು ತುಂಬಾ ಚೆನ್ನಾಗಿದೆ.
ಸಿನಿಮಾ ಅಂತೂ ತುಂಬಾ ಚೆನ್ನಾಗಿದೆ, ಎಲ್ಲಾರು ಸಪೋರ್ಟ್ ಮಾಡ್ಬೇಕು. Tanisha ಅಕ್ಕ ಅಂತೂ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಸ್ಕ್ರಿಪ್ಟ್ ಅಂತೂ ಸಖತ್ತಾಗಿದೆ, ಎಲ್ಲಾರು ನೋಡಿ ಸಪೋರ್ಟ್ ಮಾಡಿ.
ಹಾ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಎಲ್ಲರೂ. All the best.
Movie ಚೆನ್ನಾಗಿದೆ. Tanisha ಅವ್ರು ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ.
Tanisha ಅವ್ರ ಸೂಪರ್ ಫಿಲಂ. ಅಕ್ಕನ ಎಂಟ್ರಿ ಮಾತ್ರ ಸಕ್ಕತ್ತಾಗಿದೆ. ಸ್ಟಾರ್ಟಿಂಗ್ ಅಲ್ಲಿ ಒಳ್ಳೆ ಮೂವಿ, ಸಕ್ಕತ್ತಾಗಿದೆ ಮೂವಿ. ಬಂದ್ ನೋಡಿ ಎಲ್ಲರೂ, ಚೆನ್ನಾಗಿದೆ.
Super super highlight movie sir Tanisha.
ತುಂಬಾ ಚೆನ್ನಾಗಿದೆ ಸರ್. ಒಳ್ಳೆ ಕಾಮಿಡಿ, ಒಳ್ಳೆ ಎಂಟರ್ಟೈನ್ಮೆಂಟ್, ತುಂಬಾ ಚೆನ್ನಾಗಿದೆ.
ಸೂಪರ್ ಆಗಿತ್ತು. ಸ್ಟೋರಿ ಚೆನ್ನಾಗಿದೆ, ಅರ್ಥ ಮಾಡ್ಕೊಬೇಕಷ್ಟೇ. ಚೆನ್ನಾಗಿದೆ, ಸ್ವಲ್ಪ ತಾಳ್ಮೆಯಿಂದ ನೋಡ್ಬೇಕಷ್ಟೇ ಜನ.
ಚೆನ್ನಾಗಿದೆ ಸರ್. ಫಸ್ಟ್ ಹಾಫ್ ಇಷ್ಟ ಆಯ್ತು.
ಕೋಣ ಒಂದು ಒಳ್ಳೆ ಪ್ರಯತ್ನ. ನಿಜವಾಗ್ಲೂ ಕೋಮಲ್ ಅವರ ಅಭಿನಯ ತುಂಬ ಚೆನ್ನಾಗಿದೆ. ಹರಿಕೃಷ್ಣ ಅವರ ಡಿಪಿಕ್ಷನ್ ಏನಿದೆ ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಕತೆನೂ ಅಷ್ಟೇ ವಿಭಿನ್ನವಾಗಿದೆ. ಆ್ಯಂಡ್ ಒಂದು ಬೇರೆ ವರ್ಲ್ಡ್ನೇ ಕ್ರಿಯೇಟ್ ಮಾಡಿದ್ದಾರೆ. ಆ್ಯಂಡ್ ಒಂದು ಒಳ್ಳೆ ಪ್ರಯತ್ನ. ವಿ ಎಫ್ ಎಕ್ಸ್ ಇಂದ ಹಿಡಿದು ಆ್ಯಂಡ್ ಟೆಕ್ನಿಕಲ್ ಆಗಿರ್ಬೋದು, ರೈಟಿಂಗ್ ಆಗಿರ್ಬೋದು, ಎಲ್ಲರ ಅಭಿನಯ ಆಗಿರ್ಬೋದು, ಕ್ಯಾರೆಕ್ಟರ್ ಡಿಸ್ಟ್ರಿಬ್ಯೂಷನ್ಗಳಾಗಿರ್ಬೋದು, ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ನಿಜವಾಗ್ಲೂ ಒಂದು ಒಳ್ಳೆ ವಾಚ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಡೆಫಿನೆಟ್ಲಿ ಎಲ್ಲರಿಗೂ ಇಷ್ಟ ಆಗುತ್ತೆ ಇದು. ಖಂಡಿತವಾಗ್ಲೂ ಬಂದು ಎಲ್ಲರೂ ಕೋಣ ನೋಡಿ. ಒಬ್ಬ ಪ್ರೊಡ್ಯೂಸರ್ ಆಗಿ ಒಂದು ಒಳ್ಳೆ ಜವಾಬ್ದಾರಿನ ನಿರ್ವಹಿಸಿದ್ದಾರೆ. ಆ್ಯಂಡ್ ತಂಡಕ್ಕೆ ಒಂದು ಚೆನ್ನಾಗಿ ಬೆಂಬಲ ಕೊಟ್ಟಿದ್ದಾರೆ. ಒಂದು ಒಳ್ಳೆ ಗುಣ ಏನು ಅಂತಂದರೆ, ಅವ್ರೊಟ್ಟಿಗೆ ಕೆಲಸ ಮಾಡಿದವ್ರನ್ನೆಲ್ಲನೂ ಒಟ್ಟಿಗೆ ಹಾಕ್ಕೊಂಡು ಆ, ಏನೋ ವರ್ಕ್ ಮಾಡಿದ್ದಾರೆ. Hari was also Hari Krishna, the director, was also her friend. ಅವ್ರಿಗಾಗಿ ಒಂದು ಅವಕಾಶನ ಮಾಡಿಕೊಟ್ಟಿದ್ದಾರೆ. I think ಆ ಒಂದು ಗುಣಗಳಲ್ಲಿ ಅವ್ರನ್ನ ಮೆಚ್ಚಲೇಬೇಕು. ಆ್ಯಂಡ್ ಅಗೇನ್ ಅವ್ರಿಗೆ ಒಂದು ಆಲ್ the best ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಎಲ್ಲ ಸೆಂಟರ್ಸಲ್ಲೂ ತುಂಬ ಇಷ್ಟಪಡುವಂಥ ಸಿನಿಮಾ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. I wish the entire team all the very best. Kona definitely a good watch.
Sir, ಸಿನಿಮಾದಲ್ಲಿ ನಾನು ಆಕ್ಟ್ ಮಾಡಿರೋದ್ರಿಂದ ನಿಜವಾಗ್ಲೂ ಖುಷಿ ಆಗುತ್ತೆ. Then ನಮ್ಮ ಪ್ರಯತ್ನ ಹೊರಗಡೆ ಈಗ ನೋಡ್ತಿರ್ಬೇಕಾದ್ರೆ ಮತ್ತೆ ಪ್ರೇಕ್ಷಕರು ಆ ರಿಯಾಕ್ಷನ್ ನೋಡ್ಬೇಕಾದ್ರೆ ನಿಜವಾಗ್ಲೂ ಖುಷಿ ಆಗುತ್ತೆ. ಡೈರೆಕ್ಟರ್ ಏನು ಶ್ರಮ ಪಟ್ಟಿದ್ರು ಅದು ಹೊರಗಡೆ ಬಂದಿದೆ ಅಂತ ಅನ್ಸುತ್ತೆ. ಜನಗಳು ಬಂದು ಒಂದ್ಸಲ ಥಿಯೇಟ್ರಲ್ಲಿ ಕೂತ್ಕೊಂಡು ಅವ್ರ ರಿಸಲ್ಟ್ ಬರಲಿ, what ever ಏನೇ ರಿಸಲ್ಟ್ ಬರಲಿ, ತೊಂದರೆ ಇಲ್ಲ. ಬಟ್ ಆ ರಿಸಲ್ಟನ್ನ ನೋಡಿಬಿಟ್ಟು ಒಂದು ನಾಲ್ಕು ಜನಕ್ಕೆ good or bad, whatever ಏನಾದ್ರು ತಗೋತೀವಿ. ಯಾಕಂದರೆ ಹೋಪ್ ತುಂಬ ಜಾಸ್ತಿ ಇದೆ. ಒಬ್ಬರು ಬಂದು ಆ, ಈ ಥರ ಇದೆ ಅಂತ ರಿಸಲ್ಟ್ ಮಾಡಿದರೆ ಖಂಡಿತವಾಗ್ಲೂ ಪಾಸಿಟಿವ್ ಬಂದೇ ಬರುತ್ತೆ ಅಂತ ನಮಗೆ ಹೋಪ್ ಇದೆ. ಆ, ನ- ನಮ್ಮ ಪ್ರಯತ್ನಗಳು ಮತ್ತು ನನ್ನ ಕ್ಯಾರೆಕ್ಟರ್ಗಳನ್ನ ನೀವೆಲ್ಲ ನೋಡಿದ್ದೀರಾ. ಮೇ ಮೀಡಿಯಾದವರು ಎಲ್ಲರೂ ಸಹಕರಿಸಿ ಎಲ್ಲರಿಗೂ ರೀಚ್ ಆಗೋ ಥರ ನೀವು ಸಹಕರಿಸಬೇಕು ಅಂತ ನಾನು ಕೇಳ್ಕೊತೀನಿ.
ಸರ್, ಅನ್ನ ಸಾಂಬಾರು, ಅಣ್ಣ ನೀವು ಸೂಪರ್.
ಏ, ಚೆನ್ನಾಗಿತ್ತು. ಕೋಮಲ್ ಅವ್ರದ್ದು ಒಂಥರ ಹೊಸ ಆಕ್ಟಿಂಗ್. ಎಲ್ಲರೂ ಫ್ಯಾಮಿಲಿ ಸಮೇತ ಬಂದು ನೋಡ್ಬೇಕು.
ಇವನೇ ರಿಪೋರ್ಟರ್ ಆಗಿ ಬಂದಿರೋ ನೋಡಕ್ಕಾಯ್ತಿಲ್ಲ ನಮ್ಗೆ.
ಅಲ್ಲ, ನಿನ್ನೆ ನೋಡಿದ್ವಿ ಪಿಕ್ಚರ್ ಮನೆ ದಿನ. ಮತ್ತೆ ಪಬ್ಲಿಕ್ ಒಪಿನಿಯನ್ ತಿಳ್ಕೊಂಡು ಆಮೇಲೆ ನೋಡೋಣ ಅಂತ ಜಸ್ಟ್ ಈಗ ನಾನು ನೋಡಕ್ ಹೋಗ್ತಾ ಇದ್ದೀನಿ. ಮೊನ್ನೆ ಪ್ರೀಮಿಯರ್ ಶೋನಲ್ಲಿ ನೋಡಿದ್ವಿ, ಪಿಕ್ಚರ್ ತುಂಬಾ ಅದ್ಭುತವಾಗೈತೆ, ತುಂಬಾ ಚೆನ್ನಾಗಿ ಬಂದೈತೆ. ಮತ್ತೆ ಕೆಳಗಡೆ ಎಲ್ಲ ಒಪಿನಿಯನ್ಸ್ ಎಲ್ಲ ಕೇಳ್ತಾ ಇದ್ವಿ, ತುಂಬಾ ಅದ್ಭುತವಾಗಿ ಬಂದೈತೆ ಪಿಕ್ಚರು.
ಯಾವ ಕೆಳಗಡೆ ಸರ್?
ಆಮೇಲೆ ಜಗ್ಗಪ್ಪನ ಕ್ಯಾರೆಕ್ಟರ್ ಸಿಕ್ಕಾಪಟ್ಟೆ
ಕಟ್ ಮಾಡ್ಬಿಟ್ಟವ್ರೆ ಇಲ್ಲ, ಯಾ- ಯಾವಾಗ್ಲೂ ಅವ್ರು ನಾಚ್ಕ ಅಲ್ಲ ನಾಚ್ಕತ
ಇಲ್ಲ ಇಲ್ಲ, ಸೆಕೆಂಡ್ ಹಾಫ್ ಅಲ್ಲಿ ತುಂಬಾ ಟೇಕಪ್ ಮಾಡಿದ್ದಾರೆ ಪಿಕ್ಚರ್. ಆಲ್ the best, ಒಳ್ಳೇದಾಗ್ಲಿ.
ಸರ್ ಸರ್ ಹಂಗಲ್ಲ ಮೇಡಮ್, ನಾಚ್ಕತ್ತವ್ರಲ್ಲಿ ಏನಾದ್ರು ಗುಡ್ ನ್ಯೂಸ್ ಸರ್? ಅಲ್ಲ, ನೀವು ಜಾಸ್ತಿ ನಾಚ್ಕತ್ತಿದ್ದೀರಾ?
ಅಯ್ಯೋ, ಇಲ್ಲಿ ಇಲ್ಲಿ ಫಸ್ಟ್ ಪಿಕ್ಚರ್ ತುಂಬಾ ಅದ್ಭುತವಾದ ಪಿಕ್ಚರ್.
ಆಮೇಲೆ ಆ ಪಿಕ್ಚರು
ದಯವಿಟ್ಟು ಕನ್ನಡ ಪಿಕ್ಚರ್ನ ಥಿಯೇಟ್ರಿಗೆ ಬಂದು ನೋಡಿ, ಸಪೋರ್ಟ್ ಮಾಡಿ. ಕೋಣ ಅಂತ ಒಂದು ಅದ್ಭುತ ಪಿಕ್ಚರ್. ಕೋಮಲ್ ಸರ್ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರೋ ಪಿಕ್ಚರ್ ಇದು, ಚೆನ್ನಾಗಿ ಬಂದೈತೆ. ದಯವಿಟ್ಟು ಥಿಯೇಟ್ರಿಗೆ ಬಂದು ಪಿಕ್ಚರ್ ನೋಡಿ, ಕನ್ನಡ ಸಿನಿಮಾನ ಉಳಿಸಿ ಬೆಳೆಸಿ. Thank you, love you.
ಹಾ sir, love you too sir.
ಇನ್ನ love you too, love you too.
Thank you.
ಯಾಕೆ ಬಂದ ಅನ್ನೋದೇ ನಂಗೆ ಅರ್ಥ ಇದೆ.
ನಿಮ್ಗೋಸ್ಕರನೇ ಬಂದಿರೋದು.
ಹೌದಾ?
ಸಿನಿಮಾ ಚೆನ್ನಾಗಿದೆಯಂತೆ. ನಾವು ಕೆಳಗಡೆ ಅಂದ್ರೆ ನಾನು ಇವಾಗ ಸೆಕೆಂಡ್ ಶೋಗೆ ಹೋಗ್ಬೇಕು, ಅದಕ್ಕೆ ಇವಾಗ ಕರ್ಕೊ ಬಂದವ್ರೆ.
ಚೆನ್ನಾಗಿದೆಯಂತೆ ಅಂತ. ಹಾ,
ಇವ್ರು ಫಸ್ಟೇ ನೋಡಿದ್ರು, ಚೆನ್ನಾಗಿದೆ ಅಂತಾನೆ ಕರ್ಕೊ ಬಂದಿದ್ದಾರೆ.
ಎಂತ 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 ಡೋಂಗಿ ಅಂದ್ರೆ ಇವನು.
ನೋಡ್ಬೇಕು ಇವಾಗ ಸಿನಿಮಾ ನೋಡಿ.
ಆಮೇಲೆ
ಬಂದೆ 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 ಅಂತಾನೆ ಯಮರ್ಸ್ಬಿಟ್ಟ.
ಇಲ್ಲ ಇಲ್ಲ, ಆ, ಬರ್ತಾ ಇದ್ರು. ಅವ್ರ ಹೆಂಡತಿ ಸ್ವಲ್ಪ ರೆಡಿ ಆಗೋದು ಲೇಟ್ ಮಾಡ್ಬಿಟ್ರಲ್ಲ.
ಇದು ಇವಾಗಿಂದ ಅಲ್ಲ, ಹದಿನೈದು ದಿವಸದಿಂದ ಬರ್ತಾನೆ ಇದ್ದಾನೆ ಅಣ್ಣ.
ಅವ್ರ ಹದಿನೈದು ದಿವಸದಿಂದನೇ ರೆಡಿ ಆಗ್ತಾ ಇದಾರೆ.
ನನಗೆ ಪಾಪ ನಿಂಗ್ ಗೊತ್ತಲ್ವ ಮುಂದೆ ಲೇಟ್.
ನಿಮ್ಗೆ ಹೆಂಗ ಅನ್ಸ್ತು ಆಡಿಯನ್ಸ್ ರೆಸ್ಪಾನ್ಸ್ ಎಲ್ಲ? ತುಂಬಾ ಅದ್ಭುತವಾಗಿತ್ತು.
ಇದು ಬಿದ್ದೋಯ್ತು, ಒಂದ್ ನಿಮಿಷ ಚಂದ್ರ.
ನಿಮ್ಗೆ ಹೇಗ ಅನ್ಸ್ತು ನಿರ್ಮಾಪಕಿಯಾಗಿ, ನಟಿಯಾಗಿ?
ನಿಮ್ದು ಯಾಕೆ ಹಿಂಗ್ ಬೀಳ್ಸ್ಕೊತೀರ?
ಪಾಪ ಇವ್ರೇನೋ ಮಾತಾಡ್ತಾ ಇದ್ರು, ಇವ್ರ ಮಾತ್ ಮುಗಿಸ್ಬಿಡ್ಲಿರಿ.
ಹೆಂಗ ಅನಿಸ್ತು ಮೇಡಮ್ ಸಿನಿಮಾ?
ಚೆನ್ನಾಗಿದೆ ಅಣ್ಣ, ತುಂಬಾ ಚೆನ್ನಾಗಿದೆ. ಸಂತು ಆಕ್ಟಿಂಗ್ ಚೆನ್ನಾಗಿದೆ, ನಿಮ್ಮ ಆಕ್ಟಿಂಗು ಚೆನ್ನಾಗಿದೆ ಅಣ್ಣ.
ಆ ಸಂತನ್ ಮಾತ್ರ ಹೇಳಕ್ ಬಂದ್ಬಿಟ್ಲು ಅಕ್ಕ.
ನೋಡ್ದು ಇಲ್ಲ, ಸಿನಿಮಾ ತುಂಬಾ ಚೆನ್ನಾಗಿದೆ. ಎಲ್ಲರೂ ಕನ್ನಡ ಸಿನಿಮಾನ ದಯವಿಟ್ಟು ಥಿಯೇಟರ್ಗೆ ಬಂದು ನೋಡಿ. ಆ ಕೋಣ ಸಿನಿಮಾ ತುಂಬಾ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದಾರೆ ಎಲ್ರು, ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ. ಹೊಸ ಕಲಾವಿದರಿಂದ ಹಿಡಿದು ಎಲ್ರಿಗೂ ತುಂಬಾ ಅವಕಾಶಗಳು ಕೊಟ್ಟಿದ್ದಾರೆ. ಹಂಗಾಗಿ ಎಲ್ರು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ.
ಆಮೇಲೆ ಆಮೇಲೆ ಇನ್ನೊಂದು ಹೇಳ್ಬೇಕು ಅಂದ್ರೆ, ನಮ್ ಜೊತೆ ಇದ್ದ ಸಹಪಾಠಿ, ಬಿಗ್ ಬಾಸ್ ನ ನನ್ನ ಕೊಲೀಗು
ಯಾರು?
ಅಣ್ಣ ಹೆಸರಿಟ್ಟಿದ್ದು.
Tanisha. ಆ, ಏನಂದ್ರೆ ಒಂದು ಆರ್ಟಿಸ್ಟ್ ಆಗಿ ಒಂದು ಪ್ರೊಡ್ಯೂಸರ್ ಆಗಿ ಬೆಳೆಯೋದು ತುಂಬಾ ಕಷ್ಟ. ಒಂದ್ ಎಲ್ಲಾ ಕಲಾವಿದರನ್ನು ಒಟ್ಟು ಒಂದ್ ಕಡೆ ಸೇರ್ಸ್ಕೊಂಡು ಒಂದು ಸಿನಿಮಾನ ಪ್ರೊಡ್ಯೂಸ್ ಮಾಡಿ ಆ, ಇಷ್ಟ್ರ ಮಟ್ಟಿಗೆ ಒಂದು ಅಬ್ರಸಕ್ಕೆ ಕಾರಣ ಬೆಂಕಿ ದೊಡ್ಡ ಸಪೋರ್ಟ್ ಮಾಡಿದ್ದಾರೆ.
ಹಾ
ಆ ಬೆಂಕಿ ಪ್ರೊಡ್ಯೂಸರ್ ಆಗಿರೋದು ನಂಗೆ ಭಾರಿ ಖುಷಿ ಆಗ್ತೈತೆ. ಆ,
ಸರ್, ನೆಕ್ಸ್ಟ್ ನೀವು ನೀವು ಪ್ರೊಡ್ಯೂಸ್ ಯಾವಾಗ ಮಾಡ್ತೀರಿ ಸರ್?
ಖಂಡಿತ ಖಂಡಿತ ಮಾಡ್ತೀನಿ. ಅದು ಜಗ್ಗಪ್ಪ ಕೋ ಪ್ರೊಡ್ಯೂಸರು, ನಾನ್ ಪ್ರೊಡ್ಯೂಸರು.
ಯಾವ್ದಕ್ಕೆ ಸರ್? ನಾನು ಯೂಟ್ಯೂಬ್ ಮಾಡ್ತೀನಿ, ನೀವು ಮಾಡ್ತೀರಾ ಸರ್?
ಅದೇ
ಅವ್ನು ಆಲ್ರೆಡಿ ಮಾಡಿದ್ದಾನೆ.
ಓ ಸೂಪರ್ ಸರ್.
ಜಗಣ, ಮೇಲ್ ಬನ್ನಿ, ಮೇಲ್ ಬನ್ನಿ, ನೀವು ಮೇಲ್ ಬನ್ನಿ.
ಮೇಲ್ ಬಂದ್ಬಿಡಿ ಬಂದ್.
ಆಮೇಲೆ ಆ, Tanisha ಪ್ರೊಡ್ಯೂಸರ್ ಆಗಿರೋ ತುಂಬಾ ಖುಷಿ ಆಗ್ತೈತೆ. ಕೋಣ ಸಿನಿಮಾ ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಆಗಿ ಬಂದೈತೆ. ನಮ್ ಬೆಂಕಿಗೆ ಒಳ್ಳೇದಾಗ್ಬೇಕು. ಬೆಂಕಿ all the best, super, good luck.
Thank you, thank you so much.
ನಿಮ್ಗೆ ಹೇಗ ಅನ್ಸ್ತು ಆಸ್ ಆಕ್ಟರ್ ಆಗಿ ಮತ್ತು ಪ್ರೊಡ್ಯೂಸರ್ ಆಗಿ.
ಅಂದ್ರೆ ನಮ್ಗೆ ನಮ್ಮ ಮಗು ಯಾವಾಗ್ಲೂ ಮುದ್ದಾಗೆ ಅನ್ಸುತ್ತೆ. ನೋಡ್ದವ್ರು ನಮ್ಗೆ ತಿಳಿಸ್ಬೇಕಾದ್ರೆ ಅಥವಾ ಅವರ ರಿಯಾಕ್ಷನ್ಗಳನ್ನ ನೋಡ್ಬೇಕಾದ್ರೆ, ಅವ್ರ ಮಾತುಗಳನ್ನ ಕೇಳ್ಬೇಕಾದ್ರೆ ತುಂಬಾನೇ ಖುಷಿ ಆಯ್ತು. ಆ, ಒಬ್ಬೊಬ್ರು ಸ್ಕ್ರೀನ್ ಮೇಲೆ ನೋಡ್ಬೇಕಾದ್ರೆ ಆ, ಒಂಥರ ನಮ್ಗೆ ನಮ್ಮ ಹತ್ರನೇ ಮಾತಾಡ್ತಾ ಇದಾರೆ ಅನ್ನೋ ಒಂದು ಫೀಲಿಂಗ್ ನನ್ಗೆ ಯಾವಾಗ್ಲೂ. ಯಾವ್ದೇ ಪಾತ್ರಗಳಾದ್ರೂ ಕೂಡ, ಸ್ಪೆಷಲಿ ಈ ಅಣ್ಣ ಮಾತಾಡ್ಬೇಕಾದ್ರೆ ತುಕಾಲಿ ಅಲ್ವೇ ಬ- ಎಲ್ಲೋ ಓಕೆ ಎಲ್ಲೋ ಎಲ್ಲೋ ಇವ್ರು ನಮ್ಮ ಹತ್ರನೇ ಮಾತಾಡ್ತಾ ಇದ್ದಾರೆ ಅಂತ ಅನ್ನೋ ಒಂದು ಫೀಲಿಂಗು. ಕೋಮಲ್ ಸರ್ ಆಕ್ಟಿಂಗ್ ಬಗ್ಗೆ ಹೇಳಂಗೆ ಇಲ್ಲ. ಇದಕ್ಕೆ ಮುಂಚೆನೂ ನಾನು ತುಂಬಾ ಹೇಳ್ಬಿಟ್ಟಿದೀನಿ. ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ, ಜನರ ಒಪಿನಿಯನ್ ಕೂಡ ಚೆನ್ನಾಗಿದೆ. ಎಲ್ಲರೂ ಕೂಡ ಸಿನಿಮಾನ ಥಿಯೇಟರ್ಗೆ ಬಂದು ನೋಡಕ್ ಸ್ಟಾರ್ಟ್ ಮಾಡಿದ್ದಾರೆ. ಇನ್ನು ಯಾರ್ಯಾರು ನೋಡ್ತಾ ಇಲ್ವೋ, ಇನ್ನು ಯಾರ್ಯಾರು ನೋಡೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ವೋ, ಎಲ್ಲರೂ ಕೂಡ ಈ ಕೂಡಲೇ ಇಮಿಡಿಯೇಟ್ ಆಗಿ ಬುಕ್ ಮಾಡ್ಕೊಂಡು ಬನ್ನಿ ಅಥವಾ ಡೈರೆಕ್ಟ್ ಆಗಿ ಥಿಯೇಟರ್ಗೆ ಬನ್ನಿ. ನೀವು ಎಲ್ಲಿ ಕಾಣಿಸ್ಕೋತೀರಾ ಅಂತ ಹೇಳಿದ್ರೆ ನಾನು ಅಲ್ಲಿಗೆ ಬರ್ತೀನಿ ನಿಮ್ಮನ್ನ ನೋಡೋದಕ್ಕೆ. ಸೊ ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾನ ನೋಡಿ. ಏ, ಹೇಳೋ ನಿನ್ ಸ್ಟೈಲಲ್ಲಿ ಕೋಣಕ್ ಜೈ ಅಂತ.
ಕೋಣಗೆ
ಜೈ.
ಕೋಣಗೆ ಕೋಣಗೆ
ಜೈ ಜೈ. ನನಗೊಂದು ಖುಷಿ ಏನಪ್ಪಾ ಅಂದ್ರೆ, ಒಂದು ಕೋಣ.
ಒಂದ್ ನಿಮಿಷ ಮಾತಾಡ್ತಾರೆ ಇರು.
ಕೋಣಗೆ ಜಯನು.
ಕೋಣಗೆ ಜೈ.
ಒಂದು ಕೋಣ ಇನ್ನೊಂದು ಕೋಣಕ್ಕೆ ಜೈ ಹೇಳ್ತಾ ಇರೋದು. Thank you, thank you.
ಏನ್ ಮರ್ಯಾದೆ ತೆಗಿಯಕ್ಕೆ ಒಂದ್ಸಲ ಬಂದಿರ್ತೀಯ ಕಣೆ.
ಅದ್ಭುತವಾಗಿದೆ. ಆಕ್ಚುಲಿ ಒಂದು ಸಿನಿಮಾ ಮಾಡೋದೇ ಒಂದು ಅದ್ಭುತ ಅದು. ಏನಕ್ಕೆ ಅಂದ್ರೆ ಪ್ರತಿಯೊಂದು ಕಲಾವಿದರನ್ನು ಒಂದು ಗುಡ್ಡೆ ಹಾಕೊಂಡು ಒಂದು ಸಿನಿಮಾ ಮಾಡಬೇಕು ಅಂದ್ರೆ ತುಂಬಾ ಕಷ್ಟ. ಅದರಲ್ಲಿ ನಮ್ಮ Tanisha ಅವರು ಒಂದು ಒಂದು ಕೈ ಮುಂದಕ್ಕೆ ಹೋಗಿ ಚೆನ್ನಾಗಿ ಒಳ್ಳೆ ಸಿನಿಮಾ ಮಾಡಿದ್ದಾರೆ, ಒಂದು ಒಳ್ಳೆ ಸ್ಕ್ರಿಪ್ಟ್ ನ ಆರಿಸ್ಕೊಂಡಿದ್ದಾರೆ ಅಂತ ಹೇಳ್ಬೇಕು. ಬಟ್ ಹರಿ ಅವರು ಅಷ್ಟೇ ಅದ್ಭುತವಾಗಿ ಸಿನಿಮಾ ಮಾಡಿದ್ದಾರೆ. ಮೇಕಿಂಗ್ ವೈಸ್ ಸೆಕೆಂಡ್ ಹಾಫ್ ಅಲ್ಲಿ ನೀವು ನೋಡಿದ್ದೀರಾ. ಅಂಡ್ ಎಂಡಿಂಗ್ ಅಂತೂ ಕೋಮಲ್ ಸರ್ದು ಸೂಪರ್. ಸೊ ಅವ್ರ ಬಗ್ಗೆ ನಾವು ಇನ್ನೊಂದು ಮಾತಾಡೋಕ್ಕಾಗಲ್ಲ, ಏನಕ್ಕೆಂದ್ರೆ ಅವ್ರದ್ದು ಇರೋ ಆಕ್ಟಿಂಗ್ ಆ ಥರ. ಸೊ ಇವಾಗ ಇರ್ಬೇಕಾದ್ರೆ, ಸೊ ಹಾಗಾಗಿ ಪ್ರತಿಯೊಬ್ರು ಕನ್ನಡ ಸಿನಿಮಾನ ಬಂದು ಥಿಯೇಟ್ರಲ್ಲೇ ನೋಡಿ. ಹಾಗೂ ನಮ್ಮ Tanisha ಕುಪ್ಪಂಡ ಅವ್ರ ಫಸ್ಟ್ ಪ್ರೊಡಕ್ಷನ್, ದಯವಿಟ್ಟು ಅವ್ರನ್ನ ಗೆಲ್ಸಿ, ನೆಕ್ಸ್ಟ್ ಅವ್ರ ಸಿನಿಮಾ ಮಾಡಬೇಕು. ಸೊ ಹಾಗಾಗಿ ಇನ್ನಷ್ಟು ನಿರ್ಮಾಪಕರು ಬರಲಿ ಅಂತ ನಾನು ಕೇಳ್ಕೊತೀನಿ. ಅಂಡ್ ಎಲ್ಲಾ ಕನ್ನಡ ಜನತೆಗೂ ಒಂದು ಮನವಿ ಏನು ಅಂದ್ರೆ, ದಯವಿಟ್ಟು ಕನ್ನಡ ಸಿನಿಮಾನ ಥಿಯೇಟರ್ಗೆ ಬಂದು ನೋಡಿ ಅಂಡ್ ಹಾರೈಸಿ, ಪ್ರೊಡ್ಯೂಸರ್ಸ್ನ ಬೆಳೆಸಿ ಅಂತ ನಾನು ಕೇಳ್ಕೊತೀನಿ. And thank you, thank you so much. ಆಮೇಲೆ ಎಲ್ರಿಗೂ ಅಷ್ಟೇ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ಕೋಣ ತುಂಬಾ ಚೆನ್ನಾಗಿ ಬಂದಿದೆ. ಆ, ತುಂಬಾ ಕಷ್ಟಪಟ್ಟಿದ್ದಾರೆ. ಫುಲ್ ಪ್ರೊಡಕ್ಷನ್ ಹೌಸ್ ಮತ್ತೆ ಕ್ವಾಲಿಟಿ is very high. ಅದನ್ನ ಡೆಫಿನೆಟ್ಲಿ ಎಲ್ಲರೂ ಅಪ್ರಿಷಿಯೇಟ್ ಮಾಡಬೇಕು. ಕನ್ನಡ ಈ ಸ್ಟೇಜಿಗೆ ಬರ್ತಾ ಇದೆ ಅಂದ್ರೆ because of the effort everybody ಆಗ್ತಾ ಇರೋದು. And of course media is also promoting equally. It's going places beyond. ನಮಗೆಲ್ಲ ಇಂಟರ್ನ್ಯಾಷನಲ್ ಲೆವೆಲ್ ಹೋಗ್ತಾ ಇದೆ ಕನ್ನಡ. ಈ ತರ ಕ್ವಾಲಿಟಿ ಆಫ್ ಪಿಕ್ಚರ್ಸ್ ನ ಎನ್ಕರೇಜ್ ಮಾಡಿದಷ್ಟು ತುಂಬಾ ಒಳ್ಳೇದು. Movie has come out very well. We are all very happy.
ಕ- ಕೋಣ ಸಿನಿಮಾದ ಮೊದಲನೇ show, first day first show, ಅದು ಜನರ ಜೊತೆ ಕೂತ್ಕೊಂಡು ನೋಡಿ ತುಂಬಾ ಖುಷಿ ಇದೆ. ಪ್ರೀಮಿಯರ್ ಮಿಸ್ ಮಾಡ್ಕೊಂಡೆ, ಆ, ಬರಕ್ಕಾಗ್ಲಿಲ್ಲ, ಮಂಗಳೂರಲ್ಲಿದ್ದೆ. ಬಟ್ ಮೊದಲನೇ ಶೋನ ಆಡಿಯನ್ಸ್ ಜೊತೆ ಹಾಗೆ ಟೆಕ್ನಿಷಿಯನ್ಸ್ ಜೊತೆ, ಪ್ರೊಡ್ಯೂಸರ್ಸ್ ಜೊತೆ ಕೂತ್ಕೊಂಡು ನೋಡಿದ್ದು ತುಂಬಾ ಖುಷಿ ಇದೆ. ಕೋಣ ಸಿನಿಮಾ ಬಗ್ಗೆ ವಿಶೇಷವಾಗಿ ಹೇಳೋದೇನಿಲ್ಲ, ಎಲ್ಲರೂ ನೀವೇ ನೋಡಿದಿರಾ. ಬಟ್ ಒಂದನ್ನ ಹೇಳ್ಬೇಕು, ಮೊದಲನೇ ಪ್ರೊಡಕ್ಷನ್ ಸಿನಿಮಾ ಮೊದಲನೇ ಸತಿ ಪ್ರೊಡ್ಯೂಸ್ ಮಾಡ್ತಿದ್ರೆ ಅಂತ ಅನಿಸ್ಲೇ ಇಲ್ಲ. ಮೊದಲನೇ ಫ್ರೇಮ್ ಇಂದ ಹಿಡಿದು ಕಡೆಯ ಫ್ರೇಮ್ ವರೆಗೂ ಪ್ರೊಡಕ್ಷನ್ ವ್ಯಾಲ್ಯೂ ತುಂಬಾ ಅದ್ಭುತವಾಗಿ ಕಾಣಿಸುತ್ತೆ. ಎಲ್ಲರೂ ತುಂಬಾ ಲಾವಿಶ ಖರ್ಚು ಮಾಡ್ತಾರೆ, ಆದ್ರೆ ಆ ಖರ್ಚನ್ನ ಸ್ಕ್ರೀನ್ ಮೇಲೆ ತಗೊಂಬರೋದ್ರಲ್ಲಿ ಎಡು ಎಡವು ಬಿಡ್ತಾರೆ. ಸೊ ಅದು ಇಲ್ಲ ಆಗ್ಲಿಲ್ಲ. ಅವ್ರು ಮಾಡಿರೋ ಖರ್ಚು ಪ್ರತಿಯೊಂದು ಫ್ರೇಮಲ್ಲೂ ಕಾಣಿಸಿದೆ. ಹರಿ ಅವ್ರಿಗೆ ಹ್ಯಾಟ್ಸ್ ಆಫ್, ಡೈರೆಕ್ಟರ್ಗೆ. ಅಂಡ್ Tanisha ತುಂಬಾ ಅದ್ಭುತವಾಗಿ ಪ್ರೊಡಕ್ಷನ್ ಕೆಲಸನ ಮಾಡಿದ್ದಾರೆ. ಯಾಕಂದ್ರೆ ಆ, ಈ ತರ ಒಂದು ಜಾನರ್ ಸಿನಿಮಾನ ಈ ತರ ಒಂದು ತಗೊಂಬರೋದು ತುಂಬಾ ಕಷ್ಟ ಇದೆ. ಅದು ಈಗಿನ ಕಾಲದಲ್ಲಿ, ಸ್ಪೆಷಲಿ ಕಾಂತಾರ ಹೊರಗಡೆ ಬಂದ ಮೇಲೆ ಎಕ್ಸ್ಪೆಕ್ಟೇಷನ್ಸ್ ಕನ್ನಡ ಆಡಿಯನ್ಸ್ ತುಂಬಾ ಮೇಲ್ ಹೊಟ್ಟೋಗಿದೆ. ಸೊ ಆ ತರ ಎಕ್ಸ್ಪೆಕ್ಟೇಷನ್ಸ್ ರೀಚ್ ಮಾಡ್ಬೇಕು ಅಂದ್ರೆ ನಾವು ಬೇರೆ ಏನೋ ಮಾಡ್ಬೇಕಾಗುತ್ತೆ. ಸೊ ಇಲ್ಲಿ ಆ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು ಒಂದು ಅದ್ಭುತವಾಗಿರೋ ಕ್ಲೈಮ್ಯಾಕ್ಸ್ ನ ಕೊಟ್ಟು ಕೋಮಲ್ ಸರ್ನ ಈ ತರನು ತೋರಿಸ್ಬೋದು ಅನ್ನೋ ವಿಷನ್ ಇಟ್ಕೊಂಡು ತಗೊಂಬಂದಿರುವಂತ ಸಿನಿಮಾ. ಲಾಸ್ಟ್ ಹದಿನೈದು ನಿಮಿಷ ನಿಜವಾಗ್ಲೂ ಎಲ್ಲರೂ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಮಾಡ್ಲೇಬೇಕು. Hats off to the music director. ಅದ್ಭುತವಾಗಿ ಬ್ಯಾಕ್ ಗ್ರೌಂಡ್ ಸ್ಕೋರ್ ಮಾಡಿದ್ದಾರೆ. ನನಗೆ ಕೂತ್ಕೊಳ್ಳೋಕ್ಕಾಗಿಲ್ಲ ಒಂದ್ ಸೆಕೆಂಡ್, ಆ ತರ ಅದ್ಭುತವಾಗಿದೆ ಬ್ಯಾಕ್ ಗ್ರೌಂಡ್ ಸ್ಕೋರ್. ಸೊ ದಯವಿಟ್ಟು ಎಲ್ಲರೂ ಕೋಣ ಓ ಟಿ ಟಿಗೆ ಬರ್ಲಿ ಅಂತ ಕಾಯಕ್ ಹೋಗ್ಲೇಬೇಡಿ. ಇದು ನನ್ನ ಸ್ಟ್ರಾಂಗ್ ರೆಕಮೆಂಡೇಶನ್. ಥಿಯೇಟರ್ಗೆ ಬನ್ನಿ. ಇದು ದೊಡ್ಡ ಸೆಲ್ಯುಲಾಯ್ಡ್ ಅಲ್ಲಿ, ಆ ಸೌಂಡ್ಸ್ ಅಲ್ಲಿ, ಜನರ ಮಧ್ಯ, ಆ ವಿಜುವಲ್ಸ್ ಅಲ್ಲಿ ನೋಡುವಂತ ಸಿನಿಮಾ ಇದು. ದಯವಿಟ್ಟು ಎಲ್ಲರೂ ಕೋಣ ಸಿನಿಮಾನ ಥಿಯೇಟರ್ಗೆ ಬಂದು ನೋಡಿ ಅಂತ ಕೇಳ್ಕೊತೀನಿ.